ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಅನ್ಬಾಕ್ಸಿಂಗ್ ವಿಡಿಯೋ ಮಾಡ್ತಾಯಿದ್ದೀನಿ. ಖಾಲಿ ಅನ್ಬಾಕ್ಸಿಂಗ್ ವಿಡಿಯೋ ಮಾತ್ರ ಅಲ್ಲ, ಇವತ್ತು ನನಗೆ ನಾನೇ ಚಾಲೆಂಜ್ ಹಾಕಿಕೊಂಡು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಎಂತಂದರೆ, ನಿನ್ನೆ ಒಂದು ವಿಡಿಯೋ ಹಾಕಿದ್ದೇನೆ, ನೋಡದಿದ್ದರೆ ಅವರು ಒಂದೊಂದು ನೋಡಿ ಬನ್ನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಇಷ್ಟ ಇಲ್ಲಾದರೆ ಡಿಸ್ಲೈಕ್ ಮಾಡಿ, ಆಯಿತಾ? ಈ ವಿಡಿಯೋ ಕೂಡ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಆಗ ನಮಗೆ ಸಹ ಜೋಶ್ ಬರ್ತದೆ, ಓ ಈ ವಿಡಿಯೋದಲ್ಲಿ ನನ್ನ ವಿಡಿಯೋದಲ್ಲಿ ಇಂಟ್ರೆಸ್ಟ್ ಉಂಟು, ಹಾಗಾಗಿ ನೆಕ್ಸ್ಟ್ ವೀಡಿಯೋ ಮಾಡಲಿಕ್ಕೆ ಇಂಟ್ರೆಸ್ಟ್ ಆಗ್ತದೆ. ಎಂತ ಗೊತ್ತುಂಟಾ, ಎಷ್ಟು ಅಂತ ಬಾಡಿಗೆ ಮನೆಯಲ್ಲಿರೋದು, ಹಾಗಾಗಿ ಹಣ ಕೂಡಿಸಿ ಇಟ್ಟು ಒಂದು ಲೀಸ್ ಆದರೂ ಕೂತ್ಕೋಬೇಕಂತ ಅಂತ ಆಸೆ ಅಷ್ಟೇ. ಅದಕ್ಕೆ ಈಗ ಒಂದು ವರ್ಷ ತನಕ ನಾನು ಹಣ ಕೂಡಿಡ್ತೇನೆ. 25,000 ತನಕ, 25,000ದ್ದು ಬಾಕ್ಸ್ ಇದು. ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದೆ, ಒಳ್ಳೆ ದಪ್ಪ ಉಂಟು, ಎರಡು ಸೈಡ್ ಸಹ ಉಂಟು ನೋಡಿ. 25,000. ಇದೇ ಬಾಕ್ಸ್ ಎಂತಕ್ಕೆ ನಾನು ಚಾಯ್ಸ್ ಮಾಡಿದೆ ಅಂದರೆ, ಇದು 10, 20, 50 ರೂಪಾಯಿ ಮತ್ತು 100, 200 ಅಷ್ಟೇ ಇರೋದು. ಅದಕ್ಕೋಸ್ಕರ ಈ ಬಾಕ್ಸ್ ನಾನು ಚಾಯ್ಸ್ ಮಾಡಿದ್ದು. ಸರಿ, ನೆಕ್ಸ್ಟ್ ವೀಡಿಯೋದಲ್ಲಿ ಬರ್ತೇನೆ. ಈ ಥರ ನೋಡಿ, ಈ ಥರ ಒಂದು ಬಾಕ್ಸ್ ಅಲ್ಲ ಇದು, 25,000ದ್ದು money saving box. ಹೀಗೆ ಸೇವಿಂಗ್ ಮಾಡ್ತಾ ಮಾಡ್ತಾ ನನಗೆ 3 ಲಕ್ಷ ತನಕ ಮಾಡಬೇಕು ಒಂದು ವರ್ಷದಲ್ಲಿ. ನನ್ನ ಕೈಯಲ್ಲಿ ಅಷ್ಟೇ ಆಗೋದು ನಾನು ದುಡಿಯೋ ಪ್ರಕಾರ. ಸೊ ಅದಕ್ಕೋಸ್ಕರ 3 ಲಕ್ಷ ಮಾಡಿ ನಾನೊಂದು ಲೀಸಿಗೆ ಕೂತ್ಕೋಬೇಕು ಅಂತ ಆಸೆ. ನಾನು ಮಾತ್ರ ಅಲ್ಲ, ಎಲ್ಲ ಫ್ಯಾಮಿಲಿ ಒಂದು ಲೀಸಲ್ಲಿ ಕೂತ್ರೆ ಒಂದು ಬಾಡಿಗೆ ಕಟ್ಟುವ ಒಂದು ಸಮಸ್ಯೆ ಇರುವುದಿಲ್ಲ ಅಲ್ಲ. ಅದಕ್ಕೋಸ್ಕರ ನೋಡುವ ಎಂತಾಗ್ತದೆ ಅಂತ. ಮಾತ್ರ ಚಾಲೆಂಜ್ ಮಾತ್ರ ಬಿಡುವುದಿಲ್ಲ, ಇದು ವಿಡಿಯೋ ಕಂಟಿನ್ಯೂ ಆಗ್ತಾ ಬರ್ತದೆ ನಿಮಗೆ. ಸರಿ, ಸ್ಟಾರ್ಟ್ ಮಾಡುವ ಅಲ್ಲ. ನಾನೊಂದು ಡೈರಿ ಮಾಡಿದ್ದೇನೆ ಬರೆದಿಡಲಿಕ್ಕೆ. ಸರಿ, ಈಗ ಸ್ಟಾರ್ಟ್ ಮಾಡುವ. ಈಗ ಎಷ್ಟು ಅಮೌಂಟೆಲ್ಲ ಹಾಕ್ತೇನೆ ಎಲ್ಲ ಇಲ್ಲಿ ಟಿಕ್ ಮಾಡ್ತೇನೆ. 20 ಹಾಕಿದೆ, 21 ಟಿಕ್ ಮಾಡ್ತೇನೆ. ನನ್ನ ಹತ್ರ ಇದಿಲ್ಲ ಅಂತ ಮಾರ್ಕರ್ ಇಲ್ಲ, ಪೆನ್ಸಿಲಲ್ಲಿ ಗೆರೆ ಹಾಕ್ತೇನೆ ಖಾಲಿ, ಹಾಗೇನೆ ಇಡ್ತೇನೆ. ಮತ್ತೊಂದು 20 ಹಾಕ್ತೇನೆ. ಎಷ್ಟಾಯಿತು? 20ಕ್ಕೆ ಒಂದು ಗೆರೆ ಎಳೆದು ಬಿಡ್ತೇನೆ. ಸರಿ, ಇನ್ನೊಂದು 20 ಹಾಕ್ತೇನೆ, ಇನ್ನೊಂದು 20ಕ್ಕೆ ಒಂದು ಗೆರೆ ಎಳಿತೇನೆ. ಈಗ ನಿಮಗೆ ಒಂದು ಪ್ರಶ್ನೆ ಬರ್ಬೋದು, ಇರೋದು 25,000ದ್ದು ಬಾಕ್ಸ್, ಈ ಥರದ್ದೇ 6 ಬಾಕ್ಸ್ ತಗೊಳ್ತಾಳೆ ಏನಂತ. ಇಲ್ಲ, ಆದರೆ ನಾನು ಇದನ್ನು ತೆಗೆದು ಗೋಲ್ಡ್ ಮಾಡಿಸ್ತೇನೆ. ನಾನು ಒಂದು ವರ್ಷಕ್ಕೆ 3 ಲಕ್ಷ ಮಾಡಬೇಕಂತಿದ್ದೇನೆ. ನನ್ನ ಕೈಯಲ್ಲಿ ಆಗೋದು ಅಷ್ಟೇ. ಮತ್ತು 25,000 ತಿಂಗಳಿಗೆ ತುಂಬಿಸಬೇಕಂತ ಪ್ಲ್ಯಾನ್ ಉಂಟು. ಸರಿ, ಮಾಡ್ತಾ ಹೋಗುವ. ಒಂದು ವರ್ಷದಾಗ್ತದೆ ನನಗೆ 3 ಲಕ್ಷ ಸೇವಿಂಗ್ ಮಾಡಲಿಕ್ಕೆ. ಎಲ್ಲ ದೈವ ದೇವರ ಅನುಗ್ರಹ ಅಷ್ಟೇ. ಈಗ ನಾನು 400 ರೂಪಾಯಿ ತನಕ ಹಾಕಿದ್ದೇನೆ ಇವತ್ತು. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕೂಡ ಸೇವಿಂಗ್ ಮಾಡ್ತಾ ಬರ್ತೇನೆ. ನೆಕ್ಸ್ಟ್ ನಾಳೆಯಿಂದ ಕೂಡ ವೀಡಿಯೋ ಮಾಡ್ತೇನೆ. ಇವತ್ತಿನ ಸೇವಿಂಗ್ ಬಂದು 400 ರೂಪಾಯಿ ಅಷ್ಟೇ. ಓಕೆ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಇಷ್ಟ ಇಲ್ಲಾದರೆ ಡಿಸ್ಲೈಕ್ ಮಾಡಿ. Thank you.